ಮಂಡೇನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಮತಿ ಸುಧಾ ಮೇಡಮ್ ಅವರು ಆಯ್ಕೆಯಾಗಿದ್ದಾರೆ ಎಲ್ಲ ಹಿರಿಯ ಮುಖಂಡರು ಸದಸ್ಯರು ಹಾಗೂ ಕಾರ್ಯಕರ್ತರ ಶ್ರಮದಿಂದ ಇವತ್ತು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷ ಸದಸ್ಯರು ಇವತ್ತು ನಮ್ಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರಾಗಿದ್ದಾರೆ ತುಂಬ ಖುಷಿಯಾಯಿತು ಮುಂದಿನಗಳಲ್ಲಿ ಇನ್ನೂ ಪಂಚಾಯಿತಿ ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡು ತಮ್ಮನ್ನು ಹಾಗೂ ಈ ಪಂಚಾಯಿತಿಯನ್ನು ಮಾದರಿ ಗ್ರಾಮವನ್ನಾಗಿ ಮಾಡಿ ಈ ತಾಲೂಕಿಗೆ ಒಂದು ಒಳ್ಳೆಯ ಹೆಸರು ತರಲಿ ಅಂತ ಹೇಳ್ತಾ ನಾನು ಅವರಿಗೆ ಆಶಿಸ್ತೀನಿ ಮತ್ತು ಎಲ್ಲ ಕೆಲಸಗಳು ಮಾಡುವುದರ ಮುಖಾಂತರ ಅವರು ಬೆಂಬಲವಾಗಿ ಶಾಸಕರು ಸದಾ ಅವರಿಗೆ ಬೆನ್ನೆಲುವಿಗೆ ನಿಂತಿರ್ತಾರೆ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ ನೂತನವಾಗಿ ಅಧ್ಯಕ್ಷರಾಗಿ ಇವತ್ತು ಆಯ್ಕೆಯಾಗಿದ್ದಾರೆ ಅವರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಏನಿವತ್ತು ನೂತನವಾಗಿ ಅಧ್ಯಕ್ಷರಾದ ಸುಧಾ ರಾಮ ಮೂರು ಸಾರಿ ಇಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಟೈಕಿಯಾಗಿದ್ದರು ಕೊನೆಯಲ್ಲಿ ಅವರಿಗೆ ಒಂದು ಆರು ತಿಂಗಳು ಅವಕಾಶ ಸಿಕ್ಕಿದೆ ಎಲ್ಲರೂ ಕೂಡ ಪಕ್ಷಭೇದ ಮರೆತು ಹದಿನಾರು ಜನ ಸದಸ್ಯರು ಕೂಡ ವಿಶ್ವಾಸ ತೆಗೆದುಕೊಂಡು ಒಂದು ಅಭಿವೃದ್ಧಿ ಕೆಲಸವನ್ನು ಮಾಡಿ ಆ ಕೆಲಸಗಳಿಂದ ಅವರು ಅವರ ಹೆಸರು ಉಳಿಯುವಂಥ ಕೆಲಸನ ಮಾಡಲಿ ಅಂತ ಹೇಳ್ತಾ ಎಲ್ಲರೂ ಕೂಡ ಮತ್ತೊಮ್ಮೆ ವಿಶ್ವಾಸ ತಗೊಂಡು ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿ ಅಂತ ತಮ್ಮ ವಾಹಿನಿ ಡ್ಯಾಂಕ್ ಯು ನಾವು ತುಂಬೂರು ಹೃದಯ ಧನ್ಯವಾದಗಳನ್ನು ಅರ್ಪಿಸುತ್ತೀವಿ ಈಗ ನಮ್ಮ ಗುರಿ ಇರುವುದು ಈಗ ಅಧ್ಯಕ್ಷರಾಗಿ ಇವತ್ತು ಅವರು ಅಧಿಕಾರವನ್ನು ಸ್ವೀಕರಿಸಿದ್ದಾರೆ ಈಗ ನಮಗೆ ಅವಕಾಶ ಆರು ತಿಂಗಳ ಅವಕಾಶ ಇದೆ ಡಿಸೆಂಬರ್ ಆದ್ದರಿಂದ ಈಗ ಇರೋ ದಿನದಲ್ಲಿ ತುಂಬ ಎಚ್ಚರಿಕೆಯಿಂದ ಎಲ್ಲ ಗ್ರಾಮಗಳ ಅಭಿವೃದ್ಧಿಗೋಸ್ಕರ ದುಡಿಬೇಕಾಗುತ್ತೆ ಆದ್ದರಿಂದ ಅವರು ಒಂದು ಮಹಿಳೆಯರಾಗಿರೋದ್ರಿಂದ ಅವ್ರಿಗೂ ಎರಡು ಟರ್ಮ್ ಗೆದ್ದು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಕೆಯಾಗಿರೋ ಅನುಭವ ಇರೋದರಿಂದ ಅವ್ರಿಗೂ ತುಂಬ ಅನುಭವ ಇದೆ ಅದರ ಜೊತೆ ನಾವೆಲ್ಲ ಹದಿನಾಲ್ಕು ಜನನೂ ಒಂದು ಸಹಕಾರ ಕೊಟ್ಟು ಎಲ್ಲ ಎಲ್ಲ ಅಭಿವೃದ್ಧಿ ಕೆಲಸ ಅಭಿವೃದ್ಧಿ ಕೆಲಸ ಮಾಡ್ತೀವಿ ಎಲ್ಲ ಇವುಗಳಿಗೆ ಸಮಸ್ಯೆಗಳಿಗೂ ಎಲ್ಲ ಒಂದು ಸಭೆಗಳಲ್ಲಿ ಚರ್ಚೆ ಮಾಡಿ ಒಂದು ನಿಮ್ಮ ಪರಿಹಾರವನ್ನು ಕಂಡುಕೊಂಡು ಒಳ್ಳೆ ಮಾದರಿ ಪಂಚಾಯಿತಿಯಾಗಿ ಅನ್ನೋದು ನಮ್ಮ ಗುರಿ ಇದೆ ಅದಕ್ಕೋಸ್ಕರ ನಾವು ಶುಂಸಕ್ಕೆ ಸಹಕಾರ ಕೊಡ್ತೀವಿ ಥ್ಯಾಂಕ್ ಯು ಮೊದಲನೇದಾಗಿ ನಮ್ಮ ಸುಧಾ ಸುಧಾಕನವ್ರ ಏನು ಈ ಸಂದರ್ಭದಲ್ಲಿ ಚೇರ್ಮನ್ ಆಗಿದ್ದಾರೆ ಆಮೇಲೆ ಸುಧಾ ನಾರಾಯಣಸ್ವಾಮಿಯವರು ಅವರು ಸುಮಾರು ಹತ್ತು ವರ್ಷದಿಂದ ಗೆದ್ಕೊಂಡು ಬರ್ತಾ ಇದ್ದಾರೆ ನಮ್ಮ ದೊಡ್ಡವರು ರಮೇಶ್ ರೆಡ್ಡಿ ಅವರು ಹೇಳ್ದಂಗೆ ಸುಮಾರು ಹದಿನೆಂಟು ಇಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಇತ್ತು ಇತ್ತೀಚಿಗೆ ಎರಡು ಸಾವಿರದ ಹದಿನೆಂಟರಿಂದ ಅವರು ಬಿ ಜೆ ಪಿಯವರು ಗೆದ್ಕೊಂಡು ಬರ್ತಾಯಿದ್ರು ಹಾಗಾಗಿ ಇದು ಸಾಮಾನ್ಯವಾದಂಥ ವಿಷಯ ಅಲ್ಲ ಎಲ್ರಿಗೂ ಗೊತ್ತು ನಾವು ತುಂಬ ಕಷ್ಟಪಟ್ಟು ನಮ್ಮ ಸದಸ್ಯಗಳೇನಿದ್ದಾರೆ ನಮ್ಮ ರುದ್ರಮೂರ್ತಿಯವರು ಅವರು ಚೇತನ್ ಆಮೇಲೆ ನಮ್ಮ ಸುಮಾರು ಸದಸ್ಯರುಗಳಿದ್ದಾರೆ ತುಂಬಾ ಒಂದು ಕಷ್ಟಪಟ್ಟು ಅವ್ರನ್ನ ಗೆಲ್ಲಿಸ್ಕೊಂಡಿದ್ದಾರೆ ಹಾಗಾಗಿ ಮತ್ತೊಂದೇನೆಂದರೆ ನಮ್ಮ ಬಿ ಅವರ ಮಾರ್ಗದರ್ಶನ ಅವ್ರಿಗೆ ತುಂಬ ಚೆನ್ನಾಗೇ ಇದೆ ಇನ್ನೊಂದು ಅನುದಾನ ತರೋದ್ರಲ್ಲಿ ನಮ್ಮ ನಾಣಿಸಬಣ್ಣವರು ಏನಿದ್ದಾರೆ ತುಂಬಾ ಅವರು ಶಿವಣ್ಣವರ ಹತ್ರ ತುಂಬಾ ಹತ್ರ ಇದ್ದಾರೆ ಹಾಗಾಗಿ ಸುಮಾರು ಕೋಟಿ ರೂಪಾಯಿ ಅನುದಾನ ತಿಂದಿದ್ದಾರೆ ಸರ್ ಸೊಳ್ಳೆಪುರಕ್ಕೆ ಇನ್ನೂ ಒಂದಷ್ಟು ಅನುದಾನ ತೊಗೊಂಡ್ಬರ್ತಾರೆ ಅಂತ ನಮಗೆ ನಂಬಿಕೆ ಇದೆ ಈ ಪಂಚಾಯಿತಿಯನ್ನು ಫಸ್ಟು ಇವರೇ ಲಾಸ್ಟ್ ಇವರೇ ಇದೇ ಲಾಸ್ಟ್ ಟರ್ಮು ನೆಕ್ಸ್ಟ್ ಏನು ಬರುತ್ತೋ ಗೊತ್ತಿಲ್ಲ ಗ್ರೇಟರ್ ಬೆಂಗ್ಳೂರು ಮಾಡ್ತಾರೆ ಪುರಸಭೆ ಬರುತ್ತೋ ಇಲ್ಲ ಗ್ರೇಟರ್ ಬೆಂಗ್ಳೂರು ಹೋಗುತ್ತೋ ಗೊತ್ತಿಲ್ಲ ಈ ಪಂಚಾಯಿತಿ ಇರೋಷ್ಟು ದಿವಸ ಮಾದರಿ ಪಂಚಾಯಿತಿಯನ್ನಾಗಿ ಮಾಡ್ಕೊಂಡು ಹೋಗ್ಬೇಕಂತ ನಾನು ವಿನಂತಿಸ್ತೇನೆ ಅವರು ಇನ್ನೊಂದು ಮತ್ತೊಮ್ಮೆ ನಾನು ಸದಸ್ಯರುಗಳಿಗೆ ನಮ್ಮ ಚೇರ್ಮನ್ಗಳಿಗೆ ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ ಇದರಿಂದ ನಮ್ಮ ಬಿ ಜೆ ಪಿ ಅಧಿಕಾರ ಇತ್ತು ಈಗಾಗಲೇ ನಮ್ಮ ಚೇತನನು ಹುಡುಗ ಒಬ್ಬನೇ ಹೋರಾಟ ಮಾಡಿ ಈ ಕಾಂಗ್ರೆಸ್ ಪಕ್ಷಕ್ಕೆ ಜೈಬೇರಿ ಅಂತಂದು ಕೊಟ್ಟಿದ್ದೇನೆ ತುಂಬ ಸಂತೋಷ ನಾವು ಹಿರಿಯರಾಗಿ ಐದು ವರ್ಷ ನಾವು ಚೇರ್ಮೆನ್ನು ಕಾಂಗ್ರೆಸ್ ಚೇರ್ಮನ್ ಆಗಿ ಅಧ್ಯಕ್ಷ ತನದಲ್ಲಿದ್ದು ಕೂಡ ನಾವು ಏನೂ ಮಾಡೋಕ್ಕಾಗಿಲ್ಲ ಅಂತ ಪರಿಸ್ಥಿತಿತ್ತು ನಾಲ್ಕೂವರೆ ವರ್ಷದಿಂದ ಅವರು ಪಾಪ ಸತತವಾಗಿ ಆ ಎಮ್ಮನ್ನು ಸೋತ್ಕೊಂಡು ಬಂದ ಮೂರ್ಖಿತ್ತ ಈ ಸಾರಿ ದೇವರು ಬಿಟ್ಟು ಆ ಎಮ್ಮನಿಗೆ ಹೊರ ಕೊಟ್ಟಿದ್ದಾರೆ ಆದರೂ ನಾನು ಹೇಳೋದೇನೇನಪ್ಪ ಅಂದರೆ ಯಾವುದೇ ಕೆಲಸ ಆಗಲಿ ನಾವು ಅಟ್ಲೀಸ್ಟು ಹಂಡ್ರೆಡ್ ಪರ್ಸೆಂಟ್ ಮಾಡೋಕ್ಕಂತೂ ಸಾಧ್ಯ ಇಲ್ಲ ಫಿಫ್ಟಿ ಪರ್ಸೆಂಟ್ ಆದರೂ ಜನಕ್ಕೆ ಓಟ್ ಹಾಕಿದ ಜನಕ್ಕೆ ತೃಪ್ತಿ ಆಗೋಂಗೆ ಕೆಲಸ ಮಾಡಬೇಕಂತ ನಾನು ಕೇಳ್ಕೊತಾ ಇದ್ದೀನಿ ಅದೇ ನಮ್ಮ ಚೇತನ್ ಇದ್ದಾನೆ ತುಂಬ ವರ್ಕು ಕೆಲಸದಲ್ಲಿ ಶಾನಾ ಪ್ರಾಮಾಣಿಕ ಅವ್ರಿಗೆ ಪಕ್ಷಭೇದ ಇಲ್ಲ ಊರಲ್ಲಿ ಏನಾದರೂ ಒಂದು ಅಭಿವೃದ್ಧಿ ಕೆಲಸ ಮಾಡಬೇಕಂತ ಪ್ರಾಮಾಣಿಕವಾಗಿ ದುಡಿತಾ ಇದ್ದೇನೆ ಅದಕ್ಕೆ ಆತ್ಮ ಶಿರಿನೂರಾಗಿ ನಾವು ಹಿರಿಯರಾಗಿ ಅವ್ರಿಗೆ ಆಶೀರ್ವಾದ ಮಾಡ್ತೀವಿ ಯಾಕಂದರೆ ಮುಂದೆ ಇದೇ ಸ್ಥಾನದಲ್ಲಿ ಅವರು ಸನ್ಮಾನ ಕಾರ್ಯಕ್ರಮ ಮಾಡಿಸ್ಕೋಬೇಕಂತ ನಾನು ಕಳಕಳೆಯಿಂದ ಅದಕ್ಕೆ ನಾವು ಮಾತಾಡೋದು ಅಧ್ಯಕ್ಷರ ಒಂದು ಚುನಾವಣೆ ಆಗಿ ಅಧ್ಯಕ್ಷದ ಚುನಾವಣೆಯಲ್ಲಿ ಸುಧಾ ಎಂಬವರು ಅಧ್ಯಕ್ಷರಾಗಿದ್ದಾರೆ ನಿಗೂ ಒಳ್ಳೆಯ ಕಳೆಯಿಂದ ಇವತ್ತಿನ ದಿವಸ ಒಂದು ಜನ ಆಯ್ಕೆ ಏನು ಸದಸ್ಯರು ಈ ಪಂಚಾಯಿತಿಯ ಸದಸ್ಯರು ಆಯ್ಕೆ ಮಾಡಿದ್ದಾರೆ ಭಾಳ ಹೃತ್ಪೂರ್ವವಾದ ಅವ್ರಿಗೆಲ್ಲಾದರೂ ನಾನು ಶುಭಾಶಯಗಳನ್ನು ಕೋರ್ತೀನಿ ಜೊತೆಗೆ ಏನಂತಂದರೆ ಅಂದನಹಳ್ಳಿ ಒಂದು ಇತಿಹಾಸದಲ್ಲಿ ಬರೆದಂಥ ಗ್ರಾಮ ಇದು ಈ ಒಂದು ಗ್ರಾಮದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮ ಬಗ್ಗೆ ಅಧ್ಯಕ್ಷರಲ್ಲಿ ಮನವಿ ಏನಂತಂದರೆ ಇವತ್ತು ಮುಂದೆ ಇದ್ದವ್ರು ಮಾಡಿದ್ದಾರೆ ಒಳ್ಳೆಯ ಕೆಲಸ ಮಾಡಿದ್ದಾರೆ ಅದೇ ರೀತಿಯಲ್ಲಿ ಶಾಸಕರನ್ನ ಅವ್ರನ್ನ ಸಹಾಯ ತಗೊಂಡು ತಾಲೂಕಿನ ಎಲ್ಲ ಅಧಿಕಾರಿಗಳನ್ನ ತಮ್ಮ ಗಮನಕ್ಕೆ ತಗೊಂಡು ಅವ್ರ ಹತ್ರ ಒತ್ತಿ ತ ಪಂಚಾಯತಿ ಅಭಿವೃದ್ಧಿ ಕಾರ್ಯ ಮಾಡು ಕಾರ್ಯಕ್ರಮ ಮಾಡಬೇಕಂತ ಹೇಳ್ತಾ ಹೇಳ್ತಾ ಹೇಳ್ತಾಯಿದ್ದೀನಿ ಈ ಸದಸ್ಯರಿಗೂ ಎಲ್ರಿಗೂ ಒಳ್ಳೆಯದಾಗಲಿ ಈ ಪಂಚಾಯತಿ ಅಭಿವೃದ್ಧಿ ಆಗಲಿ ತಾಲೂಕಿನ ಒಳ್ಳೆಯಲ್ಲಿ ಹೆಸರು ಬರಲಿ ಅಂತ ಹೇಳ್ತಾ ಈ ಇವೆಲ್ಲ ಕಾರ್ಯಕ್ರಮಗಳಿಗೂ ಸ ದ ಒಳ್ಳೆ ದಿಟ್ಟವಾಗಿ ನಿಂತ್ಕೊಂಡು ಸುಧ ಸುಧಾ ಅಧ್ಯಕ್ಷರು ಒಂದು ದಿಟ್ಟತನವಾಗಿ ಹೋರಾಡಿ ಆ ಕಾರ್ಯಕ್ರಮಗಳನ್ನ ಕೆಲಸಗಳನ್ನ ಮುಂದುವರ್ಸ್ಬೇಕಂತೇಳಿ ಅಭಿವೃದ್ಧಿ ಮಾಡಬೇಕಂತೇಳಿ ಅವರಲ್ಲಿ ಮನವಿ ಹೇಳ್ತಾ ಎರಡು ಮಾತು ನೂತನವಾಗಿ ಅಧ್ಯಕ್ಷರಾಗಿ ಸುಧಾರ್ ಅವರು ಸ್ವಾಮಿ ಅವರು ಆಯ್ಕೆ ಆಗಿರ್ತಾರೆ ಇದು ಬಹುದಿನದ ಕನಸು ಯಾಕಂದರೆ ಇದು ಡಾಕ್ಟರ್ ಬಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೀಸಲಾತಿಯಲ್ಲಿ ಕೋಟ್ಕನಹಳ್ಳಿ ಮತ್ತು ಸೊಳ್ಳೆಪುರ ಗ್ರಾಮಸ್ಥರು ಸತತ ಎರಡು ಬಾರಿ ಇವರಿಗೆ ಅವಕಾಶ ಮಾಡಿ ಪಂಚಾಯಿತಿಗೆ ಕಳಿಸಿರ್ತಾರೆ ಏನೇನು ಕೊರಗೊಂದಿತ್ತು ಮೂವತ್ತು ಎರಡು ವರ್ಷದಿಂದ ಸೊಳ್ಳೆಪುರ ಗ್ರಾಮಕ್ಕೆ ಒಬ್ಬ ಚೇರ್ಮನ್ ಇರಲಿಲ್ಲ ಇದುವರೆಗೂ ಇತಿಹಾಸ ಇವತ್ತು ಆ ಇತಿಹಾಸ ಸೃಷ್ಟಿಯಾಗಿದೆ ಇದಕ್ಕೆ ಕಾರಣಕರ್ತರಾದಂಥವರು ನಮ್ಮ ಬ್ಲಾಕ್ ಶಿವಣ್ಣವರ ನಮ್ಮ ಶಾಸಕರಾದಂಥ ಶಿವಣ್ಣವರಾಗಿರ್ಬೋದು ನಮ್ಮ ತಾಲೂಕು ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾದಂಥ ಉಸ್ಕೂರ್ ಬಾಪಣ್ಣವರಾಗಿರ್ಬೋದು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮನೋ ಮೋಹನ್ ಬಾಬುರವರಾಗಿರ್ಬೋದು ನಮ್ಮ ಬಿಕ್ಕಿನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ತ್ಯಾಗರಾಜಣ್ಣವರಾಗಿರ್ಬೋದು ಹಂದಿನಹಳ್ಳಿ ಮಾಜಿ ಗ್ರಾಮ ಪಂಚಾಯತ್ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಉಮಾ ಆನಂದ್ ರೆಡ್ಡಿಯವರಾಗಿರ್ಬೋದು ಎಚ್ ಸಿ ಪ್ರಕಾಶ್ ಅಣ್ಣವರಾಗಿರ್ಬೋದು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ರಮೇಶ್ ರೆಡ್ಡಿ ಎಚ್ ವೈ ರಮೇಶ್ ರೆಡ್ಡಿ ಅವರಾಗಿರ್ಬೋದು ಎಲ್ಲ ಮತ್ತು ಎಲ್ಲ ಸರ್ವ ಸದಸ್ಯರು ಇವರನ್ನು ಒಮ್ಮತದಿಂದ ಆಯ್ಕೆ ಮಾಡಿರ್ತಾರೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ನಮಗೆ ಶಾಸಕರು ಬೆನ್ನೆಲುಬಾಗಿ ನಿಂತಿದ್ದಾರೆ ಏನು ಈ ಪಂಚಾಯತಿಗೆ ನಾವು ಅವರನ್ನು ಕೇಳಿಕೊಂಡಾಗ ಹೋಗಿ ನಿಮ್ಮ ಗ್ರಾಮ ಪಂಚಾಯತಿಗೆ ಹೆಚ್ಚಿನ ಅನುದಾನ ನಾವು ಬಿಡುಗಡೆ ಮಾಡಿಕೊಡ್ತೀವಿ ಅಂತ ಹೇಳಿರ್ತಾರೆ ನಾವು ಯಾವುದೇ ಭೇದ ಭಾವ ಇರೋದು ಎಲ್ಲ ನಮ್ಮ ಗ್ರಾಮಗಳು ಏನು ನಮಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿರುವಂಥ ಏಳು ಊರುಗಳಿಗೆ ನಾವು ಸಮಾನವಾಗಿ ಅನುದಾನವನ್ನು ಹಂಚಿ ತಾರತಮ್ಯವಿಲ್ಲದೆ ಕೆಲಸ ಮಾಡ್ತೇವೆ ಈ ಗ್ರಾಮ ಪಂಚಾಯತಿಯನ್ನು ಆನೆಕಲ್ ತಾಲೂಕಿನಲ್ಲಿ ಮಾದರಿ ಗ್ರಾಮ ಪಂಚಾಯಿತಿನಾಗಿ ಮಾಡಬೇಕನ್ನೋ ಆಸೆ ನಮಗಿರುತ್ತೆ ಬಾ ಅಂಬೇಡ್ಕರ್ ಅವರಿಂದ ಮೀಸಲಾತಿಯಿಂದ ಇವತ್ತು ಎರಡು ಬಾರಿ ಸದಸ್ಯರಾಗಿ ಅಧ್ಯಕ್ಷರಾಗಿ ಗೆದ್ದಿದ್ದೀನಿ ಈಗ ಸಿ ಅರನೇಕಲ್ ತಾಲೂಕು ಶಾಸಕರು ಬಿ ಶಿವಣ್ಣನವರು ಅವರು ನಮಗೆ ಗ್ರಾಮ ಪಂಚಾಯಿತಿಯಲ್ಲಿ ಹೆಚ್ಚು ಕೆಲಸಗಳನ್ನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ಸೊಳ್ಳೆಪುರ ಹಾಗೂ ಕೋಟ್ಕನಹಳ್ಳಿ ಗ್ರಾಮ ದೊಡ್ಡವರಾಗಲಿ ಚಿ ದೊಡ್ಡವರು ಚಿಕ್ಕವರು ಹಿರಿಯರು ಕಿರಿಯರು ಅವರೆಲ್ಲ ನನಗೆ ಓಟ್ ಹಾಕಿ ಗಿರಿಸಿ ಇವತ್ತು ಸದಸ್ಯರು ಎರಡು ಬಾರಿ ಸದಸ್ಯರಾಗಿ ಅಧ್ಯಕ್ಷರಾಗಿ ಅವರು ನನಗೆ ಇದು ಆಶೀರ್ವಾದವನ್ನು ಕೊಟ್ಟಿದ್ದಾರೆ ಅವ್ರಿಗೂ ನನ್ನ ಧನ್ಯವಾದಗಳು ಹಾಗೂ ಪಿ ಡಿ ಒ ಸಿಬ್ಬಂದಿ ವರ್ಗದವರು ಹಾಗೂ ಹದಿನಾಲ್ಕು ಜನ ಸದಸ್ಯರು ಅವರು ನನಗೆ ಅವ್ರಿಗೂ ನನ್ನ ಆಶೀರ್ವಾದ ಅವರು ನನಗೆ ಆಶೀರ್ವಾದ ಮಾಡಿದ್ದಾರೆ ಹಾಗೂ ಇಲ್ಲಿ ಬಂದಿರುವಂತಹ ಹಿರಿಯರು ಹಿರಿಯರು ಎಲ್ಲರ ಆಶೀರ್ವಾದ ನನಗೆ ಇರುತ್ತೆ ಜೈ ಹಿಂದ್ ಜೈ ಕರ್ನಾಟಕ ನೂತನ ಅಧ್ಯಕ್ಷರಾದ ಸುಧಾ ಅವರಿಗೆ ನಮ್ಮ ಅಂದನಹಳ್ಳಿ ಗ್ರಾಮಸ್ಥರ ಪರವಾಗಿ ಹಾಗೂ ಸದಸ್ಯರ ಪರವಾಗಿ ಮಾಜಿ ಚೇರ್ಮನ್ರಾದಂತಹ ಎಚ್ ವೈ ರಮೇಶ್ ರೆಡ್ಡಿ ಅವರ ಅಭಿನಂದನೆಗಳು ಮೊದಲನೇದಾಗಿ ಇದ್ದೇನೆ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಕಾಂಗ್ರೆಸ್ ಆಡಳಿತದಲ್ಲಿ ಈ ಪಂಚಾಯಿತಿ ಇತ್ತು ಇತ್ತೀಚೆಗೆ ಕೆಲವು ದಿನಗಳಿಂದ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಹದಿನೆಂಟರಿಂದ ಬಿ ಜೆ ಪಿ ಎಂಬ ಅವರು ಸಂಘಟನೆಯಿಂದ ಅವರ ಅಧ್ಯಕ್ಷರ ಸ್ಥಾನ ಮಾಡ್ಕೊಂಡು ಬಂದಿದ್ದರು ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಮತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣವರು ಸ್ಪಂದಿಸ್ತಾ ಇದ್ದರು ಆದರೆ ಕಾರ್ಯಕ್ರಮಗಳಲ್ಲಿ ಕೆಲಸಗಳಲ್ಲಿ ಈ ಬಿ ಜೆ ಪಿ ಸಂಘಟನೆಯಿಂದ ಯಾವುದೇ ತರಹ ಪಂಚಾಯಿತಿ ಅಭಿವೃದ್ಧಿ ಹೊಂದಿರುವುದಿಲ್ಲ ಏಕೆಂದರೆ ಅವರು ಶಾಸಕರತ್ವ ಹೋಗಿ ಸರ್ಕಾರದಲ್ಲಿ ಹೋಗಿ ಅನುದಾನದ ಥರದರಲ್ಲಿ ವಿಫುಲವಾಗಿದ್ದರು ಈಗ ನಮಗೆ ಒಂದು ಒಳ್ಳೆಯ ಅವಕಾಶ ಬಂದಿದೆ ಸುಧಾ ಅವರು ಮತ್ತು ನಮ್ಮ ಚೇತನ್ ಅವರು ನಮ್ಮ ಮೆಂಬರ್ಸು ಎಲ್ಲ ನಮ್ಮ ಶಾಸಕರ ಒಂದು ಅಧೀನದಲ್ಲಿ ಮತ್ತು ಒಳ್ಳೆಯ ವಿಶ್ವಾಸ ಹೊಂದಿರ್ತಾರೆ ಈ ಗ್ರಾಮ ಪಂಚಾಯಿತಿಗೆ ಅನುದಾನ ತರುವುದಲ್ಲಿ ಯಶಸ್ವಿ ಕಾಣ್ತಾರೆ ಅಂತ ತಮ್ಮ ಮೆಂಬರ್ಗಳಿಗೆ ಮತ್ತು ನೂತನವಾಗಿರೋ ಅಧ್ಯಕ್ಷರಿಗೆ ನಾನು ಹೊಂದಿಸ್ತಾ ಇದ್ದೇನೆ ಹಾಗೂ ಇದರಿಂದ ನಮ್ಮ ಪ್ರಕಾಶ್ ರೆಡ್ಡಿಯವರು ಉಮಾದೇವಿಯವರು ಮತ್ತು ಎಲ್ಲ ಸ್ನೇಹಿತರು ತ್ಯಾಗರಾಜ್ ರೆಡ್ಡಿಯವರು ಎಲ್ಲರೂ ಸಹಕಾರ ಕೊಟ್ಟಿರ್ತಾರೆ ಇದೇ ಥರ ಕಾರ್ಯಕ್ರಮಗಳು ಮುಂದುವರಿಸಿ ಗ್ರಾಮ ಪಂಚಾಯಿತಿಯ ಅಭ್ಯೋಗಕ್ಕೆ ಶ್ರಮಿಸಬೇಕಂತ ನಾನು ಕೋರ್ತಾ ಇದ್ದೇನೆ ಎರಡು ಮಾತುಗಳನ್ನು ಮುಗಿಸಿ ಜೈನ್ ಜೈ ಕರ್ನಾಟಕ